ಅಯ್ಯಪ್ಪ ಶರಣಂ. ಬಲ್ಲಾ ಗ್ರಾಮದಲ್ಲಿ ಸುಮಾರು ಮೂವತ್ತೆರಡು ವರ್ಷದಿಂದ ಅಯ್ಯಪ್ಪ ಸ್ವಾಮಿ ಮಾಲೆಯನ್ನು ಧರಿಸುತ್ತಾ ಶಬರಿಮಲೆ ಯಾತ್ರೆಯನ್ನು ನೆರವೇರಿಸ್ತಾ ಬರ್ತಾ ಇದ್ದೀವಿ.
సరిగా వచ్చేది.
ಈ ಮೂವತ್ತ ಎರಡು ವರ್ಷಗಳಲ್ಲಿ ನಾವು ಶಬರಿಮಲೆ ಯಾತ್ರೆಗೆ ಕನ್ಯೆ ಪೂಜೆಯನ್ನು ಚಿಕ್ಕದಾಗಿ ವಿಜೃಂಭಣೆ ಇಲ್ಲದೆ ಸಾಧಾರಣವಾಗಿ ನಡೆಸ್ತಾ ಬಂದ್ವಿ. ಈ ವರ್ಷ ಅತಿ ವಿಜೃಂಭಣೆಯಲ್ಲಿ ವಿಜೃಂಭಣೆಯಲ್ಲಿ ಬಲ್ಲಾ ಗ್ರಾಮದಲ್ಲಿ ಕನ್ಯಪೂಜೆಯನ್ನು ಏರ್ಪಡಿಸಿದ್ವಿ. ಈ ಒಂದು ಕನ್ಯಪೂಜೆಯನ್ನು ವಿಕೋ ವಿಕೋಟ ಗ್ರಾಮ ಮಂಡಲದ ಚಲಪಲ್ಲಿ ಗ್ರಾಮದಲ್ಲಿ ಚಂದ್ರಪ್ಪ ಸ್ವಾಮಿಯವರು ನೆರವೇರಿಸಿಕೊಟ್ಟಿದ್ದಾರೆ. ಈ ಒಂದು ಕನ್ಯಪೂಜೆಯನ್ನು ನೆರ- ನೆರವೇರಿಸಲು ಬ- ನಾವೊಂದು ಚೀಟಿಯನ್ನು ನಡೆಸಿ ಸುಮಾರು ಐವತ್ತು ಜನ ಊರವರ ಸಹಾಯದಿಂದ ಐವತ್ತು ಜನ ಚೀಟಿಯನ್ನು ನಡೆಸ್ಕೊಂಡಿದ್ವಿ.
ಅದರ ಜೊತೆಗೆ ಊರವರು
ಅದರ ಜೊತೆಗೆ ನಮ್ಮ ಯುವಕರು ಮತ್ತೆ ಮುಖಂಡರು, ರಾಜಕೀಯ ವ್ಯಕ್ತಿಗಳು ಎಲ್ಲರ ಸಹಾಯದಿಂದ ಇವತ್ತು ಬಲ್ಲಾ ಗ್ರಾಮದ ಅತಿ ವಿಜೃಂಭಣೆಯಿಂದ ಈ ಒಂದು ಕನ್ಯಪೂಜೆ ಮತ್ತು ಇರುಮುಡಿ ಕಾರ್ಯಕ್ರಮವನ್ನು ನೆರವೇರಿಸ್ಕೊಂತಾ ಇದ್ವಿ.
ಜಾತಿ ಭೇದ ಭಾವನೆ ಇಲ್ಲದೆ.
ಯಾವುದೇ ಜಾತಿ ಮತ್ತು ಭೇದ ಭಾವನೆ ಇಲ್ಲದೆ ಎಲ್ಲರೂ ಒಂದೇ ಏಕತೆಯಿಂದ ನಾವು ಈ ಒಂದು ಇರುಮುಡಿ ಕಾರ್ಯಕ್ರಮವನ್ನ ನಾಳೆ ಆ, ಕನ್ಯಪೂಜೆ ಮತ್ತು ಇರುಮುಡಿ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದೀವಿ. ಈ ಒಂದು ಬೇರೆ ಯಾವುದೇ ವಿಚಾರ ಹೆಂಗಿದ್ರು ಈ ಒಂದು ಅಯ್ಯಪ್ಪ ಸ್ವಾಮಿ ಮಾಲೆ ವಿಚಾರಕ್ಕೆ ಬಂದಾಗ ಯಾವುದೇ ಒಂದು ಭೇದ ಭಾವ ಏನು ಇರೋದಿಲ್ಲ. ಎಲ್ಲರೂ ಒಂದೇ ಒಂದೇ ಪಕ್ಕದಲ್ಲಿ ಇರ್ತೀವಿ. ಬಡಿಸ್ಕೊಂಡು ಇನ್ನು ಒಂದು ಊಟವನ್ನ ಭಿಕ್ಷೆವನ್ನ ಸ್ವೀಕಾರ ಮಾಡ್ತೀವಿ. ಸ್ವಾಮಿಯೇ ಶರಣಂ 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 ಅಯ್ಯಪ್ಪ. ಕಾರ್ಯಕ್ರಮಕ್ಕೆ ನಮ್ಮ ಊರಿನ ಯುವ ಮುಖಂಡರು ಮತ್ತು ಹಿರಿಯರು ಗಿರಿಯರು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಮತ್ತು ಅಯ್ಯಪ್ಪ ಸ್ವಾಮಿ ಮಾಲೆದರು ಎಲ್ಲರೂ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದ ನಾನು ನಿಮಗೆಲ್ಲರಿಗೂ ನಮ್ಮ ಗ್ರಾಮದ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಸುತ್ತಮುತ್ತಲಿನ ಬಹು ದೂರದಿಂದ ಕೂಡ ಬಂದಿದ್ದಾರೆ ಸ್ವಾಮಿ.
ನಿಮಗೆ ಆ ಅಯ್ಯಪ್ಪ ಸ್ವಾಮಿ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ನಾವು ಬೇಡುತ್ತಾ ಶಬರಿಗಿರಿ ಯಾತ್ರೆಯನ್ನು ಸುಖಕರವಾಗಿ ಪ್ರಯಾಣ ನೆರವೇರಿಸ್ತೀವಿ ಅಂತ ಬೇಡ್ತಾ ಇದ್ದೀನಿ. ಭಿಕ್ಷೆ ಅಂದ್ರೆ ಊಟದ ವ್ಯವಸ್ಥೆಯನ್ನು ನಮ್ಮ ಗ್ರಾಮದ ಸುಬ್ಬಕ್ಕ ನಾರಾಯಣಪ್ಪ ಮಗನಾದ ಬಿ ಎನ್ ಹರೀಶ್ ಅವರು ಈ ಒಂದು ಎಷ್ಟೇ ಖರ್ಚಾಗ್ಲಿ ನನ್ನ ಊಟದ ವ್ಯವಸ್ಥೆ ನನ್ನ ವೈಯಕ್ತಿಕವಾಗಿ ನಾನು ಮಾಡಿಸ್ಕೊಡ್ತೀನಿ ಅಂತ ನಾವರ ಸ್ವಇಚ್ಛೆಯಿಂದ ಬಂದು ನಮ್ಗೆ ಸಹಕಾರ ಮಾಡಿದೆ. ಅವ್ರಿಗೂ ನಮ್ಮ ಗ್ರಾಮಸ್ಥರ ಪರವಾಗಿ, ನಮ್ಮ ಅಯ್ಯಪ್ಪ ಸ್ವಾಮಿಗಳ ಪರವಾಗಿ ಧನ್ಯವಾದ ತಿಳಿಸ್ತಾ ಇದ್ದೀನಿ.